ಸಮಯಕ್ಕೆ ಗೌರವವನ್ನು ಕೊಡಲಾರದವರು ದೇವರಿಗೆ ಗೌರವ ಕೊಡಲ ಯಾರು ಸಮಯಕ್ಕೆ ಗೌರವ ಕೊಡಲಾರ ದೇವರಿಗೆ ಎಂದೂ ಗೌರವ ಕೊಡಲ ಕಾರಣ ಸಮಯವೇ ದೇವರು ನಮಗೆ ಅಂತ ಕಲಿಸಿದವರು ಬಸವಣ್ಣ ದೇವರು ಬೇರೆ ಕಡೆ ಇದ್ದಾನೆ ಅಂತ ಕಲಿಸಿದವರು ಬಹಳ ಜನ ಆದರೆ ಸಮಯವೇ ದೇವರು ಅಂತ ಕಲಿಸಿದವನು ಬಸವಣ್ಣ ಒಬ್ಬನೇ ಹಾಗಾಗಿ ನಾವೆಲ್ಲರೂ ಸಹ ಸಮಯ ಆ ಸಮಯಕ್ಕೆ ಯಾರು ಗೌರವ ಕೊಡುತ್ತಾರೆ ಈ ಸೃಷ್ಟಿಯನ್ನು ರಚನೆ ಮಾಡಿರುವಂತಹ ದೇವರಿಗೆ ಗೌರವ ಕೊಡಬೇಕು ಆಲ್ ಟೈಮ್ ನಾಟ್ ಅವರ್ ಟೈಮ್ಸ್ ಎಲ್ಲ ಸಮಯವೂ ನಮ್ಮ ಸಮಯವಲ್ಲ ದೇವರು ಕೊಟ್ಟಿರುವ ಸಮಯವನ್ನು ಬಳಸಿಕೊಂಡು ಬದುಕುವುದೇ ಮನುಷ್ಯನ ಜೀವನದ ಅತಿ ಅಂಶ ಅನ್ನತಕ್ಕಂಥದ್ದನ್ನು ಮಾಡಿದ್ದಾರೆ ಯಾರಿಗೆ ಟೈಮ್ ಗೊತ್ತಿಲ್ಲ ಅವರು ಬದುಕು ಇವತ್ತಿನವರೆಗೂ ಕಟ್ಟಿಲ್ಲ ಹಾಗಾಗಿ ನಮಗೆ ಸಮಯ ಯಾಕೆ ಬಹಳ ಮುಖ್ಯ ಯಾವಾಗ ಈ ದೇಹದಿಂದ ಪ್ರಾಣ ಹೋಗ್ತದಂತೆ ಯಾರಿಗೂ ಗೊತ್ತಿಲ್ಲ ಮಾತನಾಡುವ ಸ್ವಾಮಿನ ಮುಖದ ಮೇಲೆ ಕೆಳಗಿಳಿಯಂತೆ ಹೋದ್ರೂ ಹೋಗುವಲ್ಲ ಆದರೂ ದೇಹದಿಂದ ಕುಂತ ನನಗೆ ಸಮಯ ಇದೆ ಅಂತ ಈ ಜಮಾನದಲ್ಲಿ ನಾನು ಇವತ್ತಿನವರೆಗೂ ತಿಳಿದುಕೊಂಡಿಲ್ಲ ನಾನು ಕಾರಣ ಆಯುಷ್ಯ ಹೋಗುತ್ತಿದೆ ಭವಿಷ್ಯ ತೊಳಗುತ್ತಿದೆ ತಮ ತಮಗೆ ತಿಳಿದಂತೆ ಹರಿದು ಹಂಚಿ ಹೋಗುತ್ತಾ ಇದ್ದಾರೆ ಅಥವಾ ಇಂಥವರ ಜಾತಿಯ ಮನತನದಲ್ಲಿ ಹುಟ್ಟಬೇಕು ಅಂತ ನಾವ್ಯಾರು ಅಪ್ಲಿಕೇಶನ್ ಹಾಕಿಲ್ಲ ಇಲ್ಲಿ ಸುಮ್ಮನೆ ಬಂದಿದ್ದೀವೇ ಬೆಳೆದ ಮೇಲೆ ನಮಗೆ ತಿಳಿದದ ಇಂಥ ಜಾತಿ ಹಾಗಾಗಿ ಮನುಷ್ಯನಿಗೆ ಮೊದಲು ಸಮಯ ಪ್ರಜ್ಞೆ ಬರಬೇಕು ಯಾವ ಮನುಷ್ಯ ಸಮಯದ ಪ್ರಜ್ಞೆ ಇಲ್ಲ ಅವನು ಸಾಲಗಾರನಾಗಿದ್ದಾನೆ ವ್ಯಸನಿಯಾಗಿದ್ದಾನೆ ಬದುಕನ್ನು ಕಟ್ಟುವುದರಲ್ಲಿ ಸೋತಿದ್ದಾನೆ ಯಾರಿಗೆ ಸಮಯದ ಕಲ್ಪನೆ ಇದೆ ಅವನು ಸಂದರ್ಭಕ್ಕೂ ಅನುಚಿತವಾಗಿ ತನ್ನ ಬದುಕನ್ನು ಕಟ್ಟಿಕೊಳ್ಳುವುದಕ್ಕೆ ಪ್ರಯತ್ನ ಕೊಡುತ್ತಾನೆ ಪಿಕ್ಚರ್ ಫಿಲಂ ಥಿಯೇಟರ್ ನಲ್ಲಿ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರಾರಂಭ ಆಗ್ತದಂದ್ರೆ ಅಂದ್ರೆ ಒಂದು ಗಂಟೆಗೆ ಕ್ಯೂನಾಗ ನಿಂತಿರ್ತೀರಿ ಐವತ್ತು ರೂಪಾಯಿ ಕೊಟ್ಟು ಒಂದು ಗಂಟೆಗೆ ಕ್ಯೂ ನಲ್ಲಿ ನಿಲ್ತೀರಿ ಐವತ್ತು ರೂಪಾಯಿ ದುಡ್ಡು ಕೊಟ್ಟು ಹೋಗಿ ಒಳಗಡೆ ಎರಡೂವರೆ ಕ್ಲಾಸ ಪಿಕ್ಚರ್ ನೋಡಿ ಮನಸ್ಸಿಗೆ ಸಂತೋಷವೂ ಆಗಿರ್ತದೆ ಮನ ಅಧಿಕಾರವೂ ಆಗಿರ್ಕೊಂಡು ಹೊರಗಡೆ ಬರ್ತೀರಿ ಕಾರಣ ಏನು ಕೇಳಿದ್ರೆ ನಾನು ಹೇಳುವ ವಿಚಾರಧಾರೆಗಳನ್ನ ಜ್ಞಾನ ಸತ್ಯವಾಗಿರಬೇಕು ಪ್ರಕೃತಿ ಸತ್ಯವಾಗಿಯೂ ಇರಬೇಕು ಮನುಷ್ಯನ ಜೀವನಕ್ಕೆ ಭಯಮುಕ್ತವಾದಂತ ಧರ್ಮದ ವಿಚಾರದಲ್ಲಿ ಹಾಗಾಗಿ ನಾವೆಲ್ಲರೂ ಕೇಳುವವರಿಗೆ ಹೇಗಾಗಿರಬೇಕು ಅಂತಂದ್ರೆ ವಿದ್ಯಾರ್ಥಿಗಳಾಗಿ ಕೂತ್ಕೊಳ್ಳಬೇಕೆ ಹೊರತು ನಾವು ಬಹಳ ಕಲ್ತಿದ್ದೀನಿ ಅಂತ ನೀವು ಕೂತ್ಕೊಳ್ಳಬಾರದು ನಾನು ಬಹಳ ತಿಳಿದಿದ್ದೀನಿ ಅಂತ ನಾನು ಹೇಳಬಾರದು ಜನಾಂಗೀಯ ಹುಟ್ಟಿದ ಮೇಲೆ ಧರ್ಮ ಹುಟ್ಟಿದೆ ಧರ್ಮ ಹುಟ್ಟಿದ ಮೇಲೆ ಜನಾಂಗೀಯ ಹುಟ್ಟಿಲ್ಲ ಸೃಷ್ಟಿ ಪ್ರಾರಂಭವಾದ ಮೇಲೆ ಮನುಷ್ಯನ ಜೀವನದ ಸಂಪುಟ ಬೆಳೆದಂತೆ ನಾಗರಿಕತೆ ಬೆಳೆದಂತೆ ಧರ್ಮ ಬಂದಿದೆ ಧರ್ಮ ಮೊದಲೇ ಇರಲಿಲ್ಲ ಪ್ರಕೃತಿಯೊಳಗಡೆ ದೇವರು ಒಂದು ಸಲ ಈ ಸೃಷ್ಟಿಯ ಒಳಗಡೆ ಧರ್ಮವನ್ನು ಸ್ಥಾಪನೆ ಮಾಡಿಬಿಟ್ಟಿದ್ದಾರೆ ಅದನ್ನು ಅವಲೋಕಿಸಿ ಅನುಭವಿಸಿ ಹೇಳಿರ್ತಕ್ಕಂತಹ ಅನುಭಾವಿಗಳ ಪರಂಪರೆ ಮಹಾತ್ಮರ ಧರ್ಮಗಳಿದೆ ಯಾರು ಈ ಸಮಾಜದೊಳಗಡೆ ಧರ್ಮ ಕೊಡ್ಲಿಕ್ಕಾಗೋದಿಲ್ಲ ಧರ್ಮ ಸ್ಥಾಪನೆ ಮಾಡಲಿಕ್ಕಾಗೋದಿಲ್ಲ ಪರಮಾತ್ಮ ಒಬ್ಬನೇ ಧರ್ಮ ಸಂಸ್ಥಾಪನೆ ಮಹಾತ್ಮೋ ಅದನ್ನು ತನ್ನ ಅನುಭಾವದಿಂದ ಹಿಡಿದುಕೊಂಡು ಮನುಷ್ಯ ಸಮಾಜದೊಳಗೆ ತಮ್ಮ ಪರಂಪರೆಯನ್ನು ಬೆಳೆಸ್ತಾರೆ ಅದು ಧಾರ್ಮಿಕತೆಯ ಧರ್ಮವಾಗಿ ಪರಿವರ್ತನೆ ಉಂಟು ಹಾಗಾಗಿ ನಾವೆಲ್ಲರೂ ಸಭೆಯಲ್ಲಿ ಬಂದಿರತಕ್ಕಂಥಕ್ಕಾಗಿ ಬಂದಿದ್ದೀವಿ ಗಲಾಟೆ ನೋಡೋದು ಆ ಧರ್ಮ ಹೆಚ್ಚು ಈ ಧರ್ಮ ಹೆಚ್ಚು ಅದಕ್ಕೋದ್ರೆ ಹೆಚ್ಚು ಎದುಕೋದ್ರೆ ಹೆಚ್ಚು ಯಾವುದಕ್ಕೆ ಹೋದ್ರೆ ಹೆಚ್ಚು ಈ ಜಗತ್ತಿನಲ್ಲಿ ಯಾವುದು ಇಲ್ಲ ಬಸವಣ್ಣನವರ ಧರ್ಮ ಅಂದ್ರೆ ಏನು ಅಂತ ಬಸವಣ್ಣನ ಹತ್ರ ಬಂದು ಕೇಳಿದ್ರೆ ಬಸವಣ್ಣನವರ ಹತ್ರ ಹೇಳಿದ್ರು ಧರ್ಮ ಅಂದ್ರೆ ಏನು ಅಂತ ಕೇಳಿದ್ರ ಬಸವಣ್ಣನವರು ಹೇಳಿದ್ರು ಒಬ್ಬರ ಮನವ ರೋಹಿಸದವನೇ ಒಬ್ಬರ ಮನೆ ಘಾತ ಮಾಡದವನೇ ಪರಮ ಪಾವನ ನೋಡ ಎರಡೇ ಸಾಲು ಬಸವಣ್ಣನ ಸಾಲು ಬಸ ವ್ಯಾಖ್ಯಾನ ಧರ್ಮ ಅಂತಂದ್ರೆ ದಾನ ಮಾಡೋದಲ್ರಿ ನೋಡ್ರಿ ನಿಮ್ಮ ಧರ್ಮ ಏನ್ ಹೇಳಿತ್ತು ಅಂತ ಕೇಳಿದ್ರ ಲಕ್ಷ್ಮೀನ ದೇವರು ಅಂತ ಹೇಳಿತ್ತು ನಿಮ್ಮ ಧರ್ಮ ನಿಮ್ಮ ಧರ್ಮ ಲಕ್ಷ್ಮಿ ರೊಕ್ಕ ಅಂದ್ರೆ ಲಕ್ಷ್ಮಿ ಅವಳು ದೇವರು ಅಂತ ನಂಬಿಸಿದ್ರು ಸಂಪತ್ತಿನ ಶುಕ್ರವಾರ ನಮ್ಮ ಹೆಣ್ಮಕ್ಳು ಕೊಡಕ್ಕೆ ಸೀರೆ ಉಡಿಸಿ ಕಾಯಿ ಹಚ್ಚಿ ಎಲ್ಲ ಅಲಂಕಾರ ಮಾಡಿ ಐನೂರು ರೂಪಾಯಿ ಹೊಸ ನೋಟು ಸಾವಿರ ರೂಪಾಯಿ ಹೊಸ ನೋಟಿಟ್ಟು ಬಂಗಾರ ಒಡವೆ ಹಾಕಿ ಆರ್ತಿ ಮಾಡಿ ನನ್ನ ಮನೆ ಬಿಟ್ಟು ಹೋಗಿ ನೋಡುವ ಲಕ್ಷ್ಮಿ ಕೇಳಿ ಹಾಕಿಕ್ಕೆ ಪೂಜೆ ಮಾಡಿ ಎಡೆ ಇಟ್ಟಿದ್ರು ಓದ ತಿನ್ನ ಎಂಟನೇ ತಾರೀಕು ಎಂಟುವರೆಗೆ ವರೆಗೆ ಐನೂರು ಸಾವಿರ ಲಕ್ಷ್ಮಿ ಮಾಯ ಆಗಿಬಿಟ್ಟು ಮಾಯ ಆಗಿ ಬಿಟ್ರು ನಮ್ಮ ಲಕ್ಷ್ಮಿಗಳಲ್ಲ ಪೇಪರ್ ಲಕ್ಷ್ಮಿ ಹೋದ್ರು ಉತ್ತರ ಸಿಗಬೇಕಲ್ಲ ಜನರಿಗೆ ಆತ್ಮಸ್ಥೈರ್ಯ ತುಂಬಿಸಬೇಕಲ್ಲ ಪೇಪರ್ ಲಕ್ಷ್ಮಿ ಲಕ್ಷ್ಮಿಯೆಲ್ಲ ಅಂತ ಕೇಳಬೇಕಲ್ಲ ಅದ ಲಕ್ಕಮ್ಮ ಲೆಕ್ಕಮ್ಮ ಅನ್ನತಕ್ಕಂತ ಬೆಳ್ದು ತಮ್ಮ ಪೇಪರ್ ನ ಲಕ್ಷ್ಮಿ ಅಂತ ನಗಬೇಡ ಸತ್ಯ ಶುದ್ಧ ಕಾಯಕ ಮಾಡುವ ಸದಕ್ತನಿಗೆ ಎತ್ತ ನೋಡಿ ನೋಡಪ್ಪ ಲಕ್ಷ್ಮೀ ತಾನಾಗಿರ್ಬೋದು